ಹಾಯ್ ಎವ್ರಿವನ್, ನನ್ನ ಹೆಸರು ಪೂಜಾ. ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ನಿಮ್ಗೆ ನಿಮ್ಮದೆಲ್ಲ ಸಪೋರ್ಟ್ ಮತ್ತು ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ please. Like, share and comment ಕೂಡ ಮಾಡಿ. ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಕೂಡ ಮಾಡಿ.
ಹಾಯ್, ಹಲೋ, ನಮಸ್ಕಾರ. ಆ, ಪೂಜಾ ಅವರಿಗೆ ಗಂಟಲು ನೋವು ಇರೋದ್ರಿಂದ ನಾನೇ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಆ, ಇದೊಂದು ಸರ್ಪ್ರೈಸ್ ಆದಂಥ ದಿನ. ಯಾಕಂತ ಹೇಳಿದ್ರೆ ನನ್ನ ಬರ್ತಡೇ, ನನ್ನ ಜನ್ಮದಿನವನ್ನು ನನ್ನ ಹೆಂಡತಿ ತುಂಬಾ ಸರ್ಪ್ರೈಸಿಂಗ್ ಆಗಿ ನನಗೆ ಕೊಟ್ಟಿರ್ತಾರೆ. ಕ್ಯಾಬ್ ಬುಕ್ ಮಾಡಿದ್ವಿ, ಎಲ್ಲಿಗೆ ಏನು ಅಂತ ಹೇಳ್ತಿಲ್ಲ. ಕೇಳಿದರೆ ಇಲ್ಲ ಇವಾಗ ಸುಮ್ಮನೆ ಬನ್ನಿ, ನಿಮಗೆ ಗೊತ್ತಾಗತ್ತೆ, ಅಲ್ಲಿ ಹೋದ್ಮೇಲೆ ಹೇಳ್ತೀನಲ್ಲ ನಾನು ಅಂತೇಳಿ ಕರ್ಕೊಂಬಂದರು. ಸುಮಾರು ನೋಡಿದೆ, ಕಾಲು ಗಂಟೆ ಆಯಿತು, ಅರ್ಧ ಗಂಟೆ ಆಯಿತು, ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಗೊತ್ತಿಲ್ಲ. ಗೆಸ್ ಇತ್ತು, ಓಕೆ. ಬಟ್ ಒಂದು ಸಲ ನಾವು ಒಳಗಡೆ ಹೋದ್ಮೇಲೆ ತುಂಬಾ ಅದ್ಭುತವಾಗಿತ್ತು. ಅಷ್ಟೊಂದು ಅರೇಂಜ್ಮೆಂಟು. ನೀವೇ ನೋಡಿರ್ತೀರ ಟಿಕ್ಟಾಕ್ ಮತ್ತು ಸೋಷಿಯಲ್ ಮೀಡ್ಯಾದಲ್ಲಿ ಅಥವಾ ಯೂಟ್ಯೂಬ್ ಕ್ಲಿಪ್ಸು, ಇನ್ಸ್ಟಾ ಕ್ಲಿಪ್ಸಲ್ಲಿ ಈ ರೀತಿ ಬರ್ಡೇ ಸ್ಪೆಷಲ್ ಇವೆಂಟ್ಸು, ಪ್ಲೇಸಸ್ ಬಗ್ಗೆ ವಿತ್ ಪ್ರೈಸಿಂಗ್ ಎಲ್ಲ ಹಾಕಿರ್ತಾರೆ. ಬಟ್ ನಾನು ಹೋಗಿದ್ದಂಥ ಪ್ಲೇಸು ತುಂಬಾ ಚೆನ್ನಾಗಿತ್ತು, ತುಂಬ ನೀಟ್ ಆ್ಯಂಡ್ ಪ್ಲೆಸೆಂಟ್ ಆಗಿತ್ತು. ಹಾಗೆಯೇ ತುಂಬಾ ಎಂಜಾಯ್ ಮಾಡಿದ್ವಿ. ಎಲ್ಲರಿಗಿಂತ ಹೆಚ್ಚಾಗಿ ನನ್ನ ಮಗಳಂತೂ ತುಂಬಾ ಇಷ್ಟಪಟ್ಟಳು ಪ್ಲೇಸ್ನ. ಒಂದು ಜಾಗನೂ ಬಿಟ್ಟಿಲ್ಲ, ಎಲ್ಲನೂ ಮುಟ್ಟಿ ನೋಡೋದು, ಏನಿದೆ ಏನಿದೆ ಅಂತ ವಸ್ತು ಚೆಕ್ ಮಾಡೋದು. ಆದರೂ ತುಂಬ ಅದ್ಭುತವಾಗಿದೆ, ಬಜೆಟ್ ಫ್ರೆಂಡ್ಲಿ ಮತ್ತು ತುಂಬ ಚೆನ್ನಾಗಿತ್ತು ಮಾತ್ರ. ಜೊತೆಗೆ ಒಂದು ಹೋಮ್ ಥಿಯೇಟರ್ ಇದೆ. ಹಾಗೆಯೇ ಅವರ ಅರೇಂಜ್ಮೆಂಟು ಇವನ್ ಒಂದು ಸೇಮ್ ಐಕಾನಲ್ಲಿ, ಲವ್ ಐಕಾನಲ್ಲಿ ಸೊ ಬರ್ತ್ಡೇ ಸೆಲೆಬ್ರೇಟ್ ಮಾಡುವಂಥ ಜಾಗ, ಮತ್ತು ಅಲ್ಲಿನ ಆ್ಯಂಬಿಯನ್ಸು, ಮ್ಯೂಸಿಕ್ಸು ತುಂಬಾ ಅಲ್ಟಿಮೇಟಾಗಿತ್ತು. ಸೊ ಹಾಗೆಯೇ ಅವರ ಕೆಲವೊಂದು ವೀಡಿಯೋಗಳನ್ನು ಕೂಡ ಮಾಡಿದೆ. ಒಂದೂವರೆ ಗಂಟೆ ಸಮಯ ಹೇಗೆ ತಾಳ್ತು ಅಂತ ಗೊತ್ತಾಗಿಲ್ಲ. ನಾವಂತೂ ತುಂಬ ಫೋಟೋಶೂಟಲ್ಲಿ ಬ್ಯುಸಿ ಆದ್ವಿ. ನನಗೆ ಫೋಟೋ ಕ್ಯಾಪ್ಚರ್ ಮಾಡೋದಕ್ಕೆ ಅಲ್ಲಿನ ಟೀಮ್ ಹೆಲ್ಪ್ ಮಾಡ್ತು. ಡಿಫ್ರೆಂಟಾಗಿರಲಿ ಅಂತ ನಾನು ಒಂದು ಕ್ಯಾಂಡಿಡ್ ಪಿಕ್ನ ತೆಗೆಸ್ಕೊಂಡೆ. ನೋಡಿ ಹೆಂಗೆ ಗುರಾಯಿಸ್ತಿದ್ದಾಳೆ ಅಂತ. ಹಾಗೆಯೇ ಕಂಪ್ಲೀಟಾಗಿ ಒಂದು ವೀಡಿಯೋ ಮಾಡಿದ್ವಿ ಬರ್ತಡೇದು. Thank you so much. ಇಷ್ಟೊಂದು ಎಕ್ಸೈಟಿಂಗಾಗಿ ಇಷ್ಟೊಂದು ಕಡಿಮೆ ಟೈಮಲ್ಲಿ ನನಗೋಸ್ಕರ ಅರೇಂಜ್ ಮಾಡಿದ್ದು ತುಂಬಾ ಖುಷಿ ಆಯಿತು. Thank you, thank you Pooja. ಹಾಗೆಯೇ ನಿಮಗೆಲ್ಲ ಹೇಗೆ ಅನ್ನಿಸ್ತು ಈ ರೀತಿ ಬರ್ತಡೇ? ಎಲ್ಲರೂ ಬಂದಿರ್ತೀರ, ನೋಡಿರ್ತೀರ. ಬಟ್ ಇದು ನಮ್ಮ ಹೊಸ ಪ್ರಯತ್ನ, ಒಂದು ಯೂಟ್ಯೂಬ್ ಕಂಟೆಂಟ್ ಮಾಡಿ ಹಾಕೋಣ ಅಂತೇಳಿ. ಹಾಗೆಯೇ ನಾನೆಲ್ಲ ಕಡೆ ಓಡಾಡ್ತಾ ಇರ್ತೀನಿ, ಅಲ್ಲಿನ ಪ್ಲೇಸ್ಗಳು, ಅಲ್ಲಿನ ಮಾಹಿತಿ ಕೂಡ ಹಾಕೋಣ ಅಂತೇಳಿ ಹೊಸದಾಗಿ ಚಾನಲ್ ಮಾಡಿದ್ದೀನಿ. ಎಸ್ಪೆಷಲಿ ಪೂಜಾದನೇ ಐಡಿಯಾ.
ಈ ಇವೆಂಟ್ ಇರ್ಬೋದು, ಹಾಗೆಯೇ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದ್ರ ಬಗ್ಗೆ. ದಯವಿಟ್ಟು ಯಾರು ಕೂಡ ಏನಾದರೂ ನಾವು ಇದರಲ್ಲಿ ಚೇಂಜ್ ಮಾಡಬೇಕು, ಇನ್ನು ನಾವು ಕಲಿಬೇಕು ಅಂತ ಹೇಳಿದರೆ ಸಪೋರ್ಟ್ ಮಾಡಿ. ಬಟ್ ಪ್ರತಿಯೊಬ್ಬರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ. ಇನ್ನೂ ತುಂಬ ಅದ್ಭುತವಾಗಿ ಚೆನ್ನಾಗಿ ವೀಡಿಯೋ ಕೊಡಲಿಕ್ಕೆ ನಾವು ನೋಡ್ತೀವಿ. ಹಾಗೆ ಕೇಕ್ ಕೂಡ ತುಂಬ ಚೆನ್ನಾಗಿತ್ತು. ಮತ್ತು ನನ್ನ ಮಗಳು ಅವರು ಇಬ್ಬರು ಸೇರಿಕೊಂಡು ನನಗೆ ಎರಡು ಗಿಫ್ಟನ್ನ ಕೊಡ್ತಾರೆ. ಗಿಫ್ಟ್ನಂತೂ ನಾನು ನೋಡೋಣ ಅಂತ ಹೇಳ್ಬಿಟ್ಟು ಸೈಡಲ್ಲಿ ಎತ್ತಿಟ್ಟು ಏನು ಬರ್ತಡೇ ಅದನ್ನು ಸೆಲೆಬ್ರೇಟ್ ಮಾಡಿಕೊಂಡೆ. ಯಾರೆಲ್ಲ ಹೀಗೆ ಸೆಲೆಬ್ರೇಟ್ ಮಾಡಿದರೆ ಕಮೆಂಟಲ್ಲಿ ಮಾಡಿ. ಇನ್ನೂ ಒಳ್ಳೆ ಪ್ಲೇಸ್ಗಳೇನಾದರೂ ನಿಮಗೆ ಸಿಕ್ಕರೆ ನಮಗೆ ಮಾಹಿತಿ ಕೊಡಿ. Okay, next month Pooja birthday ಕೂಡ ಇದೆ, ಅದನ್ನು ಕೂಡ ನಾನು ಸೆಲೆಬ್ರೇಟ್ ಮಾಡಬೇಕು, ಡಿಫ್ರೆಂಟಾಗಿ ಪ್ಲ್ಯಾನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ತುಂಬ ಚೆನ್ನಾಗಿ ಥಿಂಕ್ ಮಾಡ್ತಾಯಿದ್ದೀನಿ. ನೀವು ಏನಾದರೂ ಐಡಿಯಾಸ್ ಇದ್ದರೆ ಕೊಡಿ. ಗಿಫ್ಟ್ ಅಂತ ಬಂದರೆ ತುಂಬಾ ಚೆನ್ನಾಗಿರುವಂಥ ಗಿಫ್ಟ್ ಕೊಟ್ಟಿದ್ದರು. ಆ್ಯಂಡ್ ಅಟ್ರಾಕ್ಟಿವ್ ಶೇಡ್ಸ್ ಕೊಟ್ಟಿದ್ರು ಒಂದು ಗ್ಲಾಸ್. ತುಂಬಾ ಇಷ್ಟ ಆಯ್ತು ನನಗೆ, really flatters to me. So ಹಾಗೆಯೇ ಇನ್ನೊಂದು ಗಿಫ್ಟ್ ನಾನು ಚೆಕ್ ಮಾಡಿದೆ, ಗೆಸ್ ಮಾಡಿದ್ದೆ ಏನಿರ್ಬೋದು ಅಂಥೇಳಿ. ಹಾಗೆ ಸೇಮ್ ಆಗಿ ನನಗೆ ಒಂದು ಪರ್ಫ್ಯೂಮ್ ಬಾಟಲ್, ಆ ಪೇ ಆಫ್ ಪರ್ಫ್ಯೂಮ್ ಬಾಟಲ್ನ ಕೊಡ್ತಾರೆ. ತುಂಬ ಚೆನ್ನಾಗಿದೆ. ಸೊ ಆಲ್ ಫ್ರಾಗ್ರೆನ್ಸ್, ನನಗೆ ಇಷ್ಟವಾಗಿರೋಂಥ ಫ್ರಾಗ್ರೆನ್ಸ್. ಸೊ ಯಾವ ಫ್ರಾಗ್ರೆನ್ಸ್ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ನೋಡಿ, ತುಂಬಾ ಚೆನ್ನಾಗಿತ್ತು, ತುಂಬಾ ಎಕ್ಸೈಟ್ ಆದೆ. ಸೊ ಅಮೇಝಿಂಗ್ ಫೀಲ್ ಕೊಡ್ತು ನನಗೆ ಈ ಗಿಫ್ಟ್ಸ್ ಎಲ್ಲ. ನೋಡಿ, ಫೋರ್ ಡಿಫ್ರೆಂಟ್ ಫ್ರಾಗ್ರೆನ್ಸ್ ಇದೆ. ಸೊ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, please do support us. So ಇನ್ನು ಮುಂದೆನೂ ಇನ್ನೂ ಚೆನ್ನಾಗಿರೋ ವೀಡಿಯೋಗಳನ್ನು, ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ಕೊಡಬೇಕು, ಡಿಫ್ರೆಂಟಾಗಿ ಏನಾದರೂ ಮಾಡಬೇಕು ಅಂತೇಳಿ ಥಿಂಕ್ ಮಾಡ್ತಾಯಿದ್ರಿ. ಸೊ ನಿಮ್ಮೆಲ್ಲರ ಸಪೋರ್ಟು ಸಹಕಾರ ಬೇಕು. So please do watch us, please subscribe. ಹೇಗಿತ್ತು ಅಂತ ಕಮೆಂಟ್ ಕೂಡ ಮಾಡಿ. Thank you for watching. ಇಲ್ಲಿಗೆ ಇವತ್ತಿನ ವೀಡಿಯೋ ಮುಗೀತು. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ತೊಗೊಂಡು ವೀಡಿಯೋಗಳನ್ನು ನಿಮ್ಮ ಮುಂದೆ ಇಡ್ತೀವಿ. Thank you for watching. Bye bye.